ಕರೀತಾರೆ, ಯಾಕಂದರೆ ಅವರು ಆರ್ ಆರ್ ಮೂವಿ ಎಕ್ಸ್ಪರ್ಟ್ ಅಂತ ಕರೀತಾರೆ. ಬಟ್ ಅದು ಇನ್ನೊಂದು ಸಲ ಪ್ರೂವ್ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಆ, ಅಲ್ಲಲ್ಲಲ್ಲಿ ಸ್ವಲ್ಪ ಭಯ ಬೀಳಿಸುತ್ತೆ, ಆ, ನಗು ತರಿಸುತ್ತೆ. ಒಂದೊಳ್ಳೆ ಕಾಂಟೆಂಟು, ಒಂದೊಳ್ಳೆ ಫ್ಯಾಮಿಲಿ ಚಿತ್ರ.
ಬಟ್ ಕ್ವಾಲಿಟಿ ಮೇಕಿಂಗ್, ಯಾಕಂದ್ರೆ ರಸೂಲ್ ಪೂಕುಟ್ಟಿ ಅಂತಾರಲ್ಲ ಈ ಸಿನಿಮಾಗೆ ವರ್ಕ್ ಮಾಡಿದ್ದಾರೆ ಅಂತ ಬಹಳ ಖುಷಿ ವಿಚಾರ.
ಆ, ಅದೇ ಅವರು ಆಸ್ಕಾರ್ ಆಸ್ಕಾರ್ ವಿನ್ನರು ಅಂತ ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಸೌಂಡು ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಬಂದಿದೆ ಆರ್ ಆರು. ಮತ್ತು ಕ್ಯಾಮ್ರಾ ವರ್ಕು ಸ್ಪೆಷಲಾಗಿ ಅದೆರಡನ್ನು ಮೆನ್ಷನ್. ಈ ಕನ್ನಡ ಸಿನಿಮಾ ಈ ಲೆವೆಲ್ ಕ್ವಾಲಿಟಿ ಇದೆಯಾ ಅನ್ನೋ ಲೆವೆಲ್ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ತರುಣ್ ಶಿವೊಬ್ಬರು ತುಂಬ ಚೆನ್ನಾಗಿ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ. ಸೊ ಫೈನಲಿ ನಾವು ನೋಡಿದ್ದೀವಿ, ನಾವು ಆ್ಯಕ್ಟ್ ಮಾಡಿರೋ ಸಿನಿಮಾ, ನಾವೆಲ್ಲ ಸಿನಿಮಾಗಳಿಗೂ ಚೆನ್ನಾಗಿದೆ ಅಂತ ಹೇಳ್ತಾನೆ ಇರ್ತೀವಿ. ಬಟ್ ಜನಕ್ಕೆ ಇಷ್ಟ ಆಗಬೇಕು. ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ತುಂಬ ಜನ ಫೋನ್ ಮಾಡಿ ಇಲ್ಲ ತುಂಬ ಚೆನ್ನಾಗಿ ಇದೆ ಅಂತ ಹೇಳ್ತಿದ್ದಾರೆ. ಆ, ದಯಮಾಡಿ ಎಲ್ಲರೂ ಬಂದು choo mantar ಸಿನಿಮಾನ ನೋಡಿ ಹರಸಿ ಆಶೀರ್ವಾದ.
Chikkanna, ಇನ್ನೊಂದು ವಿಚಾರ, ಈಗ ಸಿನಿಮಾ ಒಂದೊಳ್ಳೆ ರೀತಿಯಲ್ಲಿ ರಿವ್ಯೂ ಪಡ್ಕೋತಾ ಇದೆ, ಬಟ್ ಥಿಯೇಟರ್ ವಿಚಾರಕ್ಕೆ ಬಂದ್ರೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದೆ.
ಅಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ಟ್ವಿಸ್ಟ್ ಅಂತ ಅನ್ಸು ಸಿಕ್ಕಾಪಟ್ಟೆ.
ನೀವು ನಟರು ಯಾವ ರೀತಿ ಇದನ್ನ ಕನ್ವೆ ಮಾಡ್ತೀರಾ? ಸೊ ಏನ್ ಮಾಡ್ಬೇಕು?
ಥಿಯೇಟ್ರದ್ದು ಅದೇನೋ ಅದು ಗೊತ್ತಿಲ್ಲ, ಪ್ರೊಡ್ಯೂಸರ್ನ ಕೇಳಬೇಕು. ಥಿಯೇಟ್ರ್ಗಳ ಸಮಸ್ಯೆ ಅಂದರೆ ಅದು ಅವ್ರಿಗೆ ಗೊತ್ತಿರುತ್ತೆ. ಆ, ಮ- ತರುಣ್ ಶಿವಪ್ಪ ಅವರು ಚೇಂಬರ್ಲೆಲ್ಲ ಮಾತಾಡ್ತಿದ್ರು ಅನ್ಕೊಂತೀನಿ. ಸೊ ಫೈನಲಿ ಸಿನಿಮಾ ಜನಕ್ಕೆ ಇಷ್ಟ ಆಗ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರ್ಗಳು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಮೇಜರಾಗಿ ಏನಾಗುತ್ತೆ, ಮೊದಲನೇ ವಾರ ಅನ್ನೋದು ಒಂದು ಮೋಸ್ಟ್ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಯಾವುದೇ ಆದರೂ ಹೊಸ್ದಾಗಿ ಬಂದಾಗ ಫಸ್ಟ್ ವಾರ ಏನಿರುತ್ತೆ ಆ ಟೈಮ್ದು ಕಲೆಕ್ಷನ್ನು ಸಿನಿಮಾಗೆ ತುಂಬ ದೊಡ್ಡ ಪ್ಲಸ್ ಆಗುತ್ತೆ. ಸೊ ಹಂಗಾಗಿ ಫಸ್ಟ್ ವೀಕು ಒಳ್ಳೊಳ್ಳೆ ಸೆಂಟರ್ಗಳು ಸಿಗಬೇಕು. ಮೇಜರ್ ಪ್ರಾಬ್ಲಮ್ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಕನ್ನಡ ಸೆಂಟರ್ಸು ಅಂತ ಒಂದೊಂದು ಊರುಗಳಿದ್ದಾವೆ, ಅಲ್ಲಿ ಏನೂ ಮಾಡೋಕ್ಕಾಗಲ್ಲ, ಒಂದೊಂದೇ ಥಿಯೇಟ್ರ್ಗಳಿರ್ತವೆ. ಸೊ ಅದನ್ನು ಕನ್ನಡ ಸಿನಿಮಾಗಳಿಗೆ ಕೊಡಬೇಕು. ಬಟ್ ಅದು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ, ಅದೆಲ್ಲ ಸರಿ ಹೋಗುತ್ತೆ ಅನ್ಕೊತೀನಿ ಥಿಯೇಟ್ರ್ ಸಮಸ್ಯೆ. ಸೊ ಫೈನಲಿ ಸಿನಿಮಾ ಚೆನ್ನಾಗಿದೆ. ಆಮೇಲೆ ಯಾವ ಥಿಯೇಟ್ರಲ್ಲೇ ಇದ್ರೂ ಪರವಾಗಿಲ್ಲ, ಜನಕ್ಕೆ ಇಷ್ಟ ಆಗಿ ಅವ್ರು ನೋಡೋಕೆ ಶುರು ಆಗಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಹಿಟ್ ಅಂತೂ ಆಗೇ ಆಗುತ್ತೆ. ನಮಗಂತೂ ತುಂಬ ಇಷ್ಟ ಆಗಿದೆ. ದಯವಿಟ್ಟು ನೀವು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ. ಇಲ್ಲ, ನಾನು ಹೊರಟ್ಬಿಡ್ತೀನಮ್ಮ, ನಾನು ಹಿಂಗೆ
ಆಮೇಲೆ ಆಮೇಲೆ
ಇಲ್ಲ ಬೈ, ಇಲ್ಲ ಇಟ್ಕೊಡ್ರಿ, ಯಾರು ಬಂದ್ರು
sharan ಸರ್,
ವಿಷಲೆಲ್ಲ ನೋಡಿಲ್ಲ.
ನಿಮ್ಮಲ್ಲಿ ಯಾರು ಬಂದ್ರು ಇಟ್ಕೊಳ್ರು, ಇಟ್ಕೊಳಕ್ಕಾಗಲ್ಲ.
ಏ, ನೀವೆಲ್ಲ ಮಾತಾಡ, ಆಮೇಲೆ ಬರ್ತೀನಿ, ಬನ್ನಿ.
ಎಲ್ಲ ಸಣ್ಣ ಚಿಕ್ಕ ಎಲ್ಲ ಐತೆ, ಎಲ್ಲಿ ಇಟ್ಕೊಳಕ್ಕಾಗಲ್ಲ.
sharan ಸರ್ ಮಾತಾಡಿ.
ಯಾರು ಬರ್ರೋ ಅಲ್ಲ. ಏಯ್ ಸತೀಶ್,
ಏ ನೀವು ಮಾತಾಡ್ಬೇಡಿ, ಯಾರು ಕ್ಯಾಮ್ರಾಮ್ಯಾನ್ಗಳು?
ಏ ಪಾಪ, ನೋಡಿ ನೋಡಿ ನೋಡಿ, ಸುಮ್ಮನೆ.
ರೆಡಿನಾ ಸರ್?
ಇದೆಯಾ? ಎಲ್ಲಿ ಇದು?
ಸರ್, ಮೊದಲಿಗೆ ಕಂಗ್ರ್ಯಾಚುಲೇಷನ್ ಸರ್, ತುಂಬಾ ದಿನ ಆಗಿತ್ತು.
ಇದು
ಕೊಡಿ ಕೊಡಿ, ನನಗೆ ಕೊಡಿ, ನಾನು ಹೇಳ್ತೀನಿ.
ಇದು ಯಾರ್ದಿದು?
ಸರ್, ತುಂಬಾ ದಿನ ಆಗಿತ್ತು ಈ ಥರ ಒಂದು ಹಾರರ್ ಸಿನಿಮಾ, ಈ ಥರ ಒಂದು ಫೀಲ್ ಸಿಕ್ಕಿ.
ಹೌದು,
ಸೊ ತುಂಬಾ ಕಂಬ್ಯಾಕ್ ಮಾಡಿದಿರಿ ಆ ವಿಚಾರದಲ್ಲಿ. ಹಾರರ್ ಸಿನಿಮಾ ಚಾನಲ್ಗೆ ಮತ್ತೊಂದು ಜೀವ ಕೊಟ್ಟಿದ್ದೀರಿ.
ಕರೆಕ್ಟ್. ನನಗೆ ನನಗೆ ಕಮ್ ಬ್ಯಾಕ್ ಅಂದ ತಕ್ಷಣ ಭಾಳ ಗ್ಯಾಪ್ ಆಗ್ಬಿಡ್ತಾ ಅನ್ಸುತ್ತೆ.
ಆ ಥರ ಹಾರರ್ ಸಬ್ಜೆಕ್ಟ್
ನನಗೆ ಪ್ರತಿ ಸಲ ಕಮ್ ಬ್ಯಾಕ್ ಅಂದಾಗ ಓ ಇವ್ರು ಗುರುವೇ ಇಷ್ಟು ಗ್ಯಾಪ್ ಆಗೋಗ್ಬಿಟ್ಟಿದ್ಯಾ
ಇಂಡಸ್ಟ್ರಿಗೆ
ಒಂದು ವರ್ಷ ಆಯಿತು
ಆ್ಯಕ್ಚುಲಿ ಜಾಸ್ತಿನೇ ಹಂಗ ನೋಡಿ.
ಉಪಾಧ್ಯಕ್ಷ ಹೇಳ್ದೆ.
ಇದು ಏನೋ ಬೇರೆ ಪ್ರಯತ್ನ ಮಾಡಬೇಕು ಅಂತ ಅನ್ನೋವಂಥ ಹಂಬಲ ಪ್ರತಿ ಸಲನೂ ಇರುತ್ತೆ. ಆ ಬೇರೆದು ಮಾಡಬೇಕು ಅಂತ ಅನ್ನುವ ಹಂಬಲಕ್ಕೆ ಎರಡು ತುಂಬ ದೊಡ್ಡ ಶಕ್ತಿಗಳಾಗಿ ನಿಂತ್ಕೊಳ್ಳುವಂಥದ್ದು. ಒಂದು, ಇಲ್ಲಿ ನನ್ನ ಹಿಂದೆ ನಿಂತಿರುವಂಥ ಟೀಮು ನೋಡಿ, ಅಷ್ಟು ಜನ ಕೆಲಸ ಮಾಡಿ ನನ್ನ ಮುಂದೆ ನಿಲ್ಲಿಸಿದ್ದಾರೆ. ಇದು ನಾನೇನೂ ಇಲ್ಲ, ಇಷ್ಟು ಜನರ ಕೈ ಸೇರಿರೋದ್ರಿಂದ ಮಾತ್ರ ಈ ಸಿನಿಮಾ ಆಗಿರುವಂಥದ್ದು. ಇವರಲ್ಲಿ ನಾನು ಒಬ್ಬನು ಅಷ್ಟೇ. ಇದು ತಂಡಕ್ಕೆ ಸೇರಬೇಕಾಗಿರುವಂಥದ್ದು. ಎರಡನೇದೇನು ಗೊತ್ತಾ, ಇದನ್ನು ಒಂದು ಹೊಸ ಪ್ರಯತ್ನವನ್ನು ಜನ ಸ್ವೀಕರಿಸುವಂಥದ್ದು. ಅಲ್ಲಿ ಮಾತ್ರ ರೀ ನಿಜವಾಗ್ಲೂ ಈ ಈ ಒಂದು ಸೈಕಲ್ ಕಂಪ್ಲೀಟ್ ಆಗೋದು ಎಲ್ಲಿ ಗೊತ್ತಾ, ಸರ್ಕಲ್ಲು ನೀವು ಇಷ್ಟಪಟ್ಟಾಗ ಮಾತ್ರ. ಇಲ್ಲ ಅಂತಂತಂದ್ರೆ ಏನು ಗೊತ್ತಾ, ನಾನು ಅವಾಗಲೇ ಹೇಳ್ತಾ ಇದ್ದೆ ನೋಡ್ರಿ, ಇಂಥದ್ದೇನೋ ಬೇರೆ ಏನೋ ಪ್ರಯತ್ನ ಮಾಡಿದ್ದನ್ನು ಸುಮಾರು ಆಗೋಯ್ತು ಅಂತಂದಾಗ ಒಂದು ಬೇರೆ ಮೆಸೇಜ್ ಅದು ಮುಂದೆ ಮುಂದೆ ಬರುವಂಥ ಒಂದಿಷ್ಟು ಟೀಮ್ಗಳಿಗೆ ಅಯ್ಯೋ ತಡೀಪ ನೋಡೋಣ, ಬೇರೆ ಏನೋ ಮಾಡಬೇಕು ಅಂತಂತಂದರೆ ನೋಡೋಣ, ಯೋಚನೆ ಮಾಡೋಣ ಅಂತ ಅನ್ನೋದು. ಇವತ್ತು ನಿಜವಾಗ್ಲೂ ಥಿಯೇಟ್ರಲ್ಲಿ ಬಂದಂಥ ಇವತ್ತು ರೆಸ್ಪಾನ್ಸ್ ಏನಿದೆ ಗೊತ್ತಾ, ನನಗೆ ಇನ್ನಷ್ಟು sharan ಬೇರೆ ಬೇರೆ ಮುಂದಿನ ಸಿನಿಮಾಗಳಲ್ಲಿ ಒಂದಿಷ್ಟು ಬೇರೆ ಏನು ಮಾಡಬೇಕು ಅಂತ ಅನ್ನುವಂಥದ್ದು. ಇವತ್ತು ಶಿಳ್ಳೆ ಚಪ್ಪಾಳೆಗಳನ್ನು ನಾನು ಯೂಶಲಿ ಕಾಮಿಡಿ ಸೀನ್ಗಳಿಗಾಗಿರ್ಬೋದು ಅಥವಾ ಫೈಟ್ಗಾಗಿರ್ಬೋದು, ಇನ್ನೊಂದು ಡೈಲಾಗ್ಗಾಗಿರ್ಬೋದು, ಶಿಳ್ಳೆ ಚಪ್ಪಾಳೆಗಳನ್ನ ನಾನು ನೋಡ್ಕೊಂಡು ಬಂದಿದ್ದೀನಿ. ಆದರೆ ಫಸ್ಟ್ ಟೈಮ್ ನನಗೆ ನನ್ನ ನನ್ನ ಸಿನಿಮಾದಲ್ಲಿ ದೇವರು ಬಂದಾಗ, ದೇವರು ಪ್ರತ್ಯಕ್ಷ ಆದಾಗ, ಶಿಳ್ಳೆ ಚಪ್ಪಾಳೆ ಆದಾಗ ನಿಜಕ್ಕೂ ರೀ ನನಗೊಂಥರ ರೋಮಾಂಚನ ಧುಮ್ ಅಂತ ಅಂದಿದ್ದು ನನಗೆ. ಇದು ನಂದೇ ಸಿನಿಮಾ, ನಾನು ಮಾತಾಡ್ಕೊಂಡ್ರೆ ನಿಜವಾಗ್ಲೂ ಕೂಡ ಒಂಥರ ಉತ್ಪ್ರೇಕ್ಷೆ ಆಗ್ಬೋದು, ಖಂಡಿತ ಅಲ್ಲ. ಇದು ದೈವಕ್ಕೆ ಇರುವಂಥ, ದೇವರಿಗೆ ಇರುವಂಥ ಶಕ್ತಿ, ದೇವರ ಕೃಪೆ ಎಲ್ಲೆಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಚೆಂದ ನಾವೆಲ್ಲರೂ ಕೂಡ ಇರ್ತೀವಿ, ನಾವು ಕಲಾವಿದರುಗಳು ಇರ್ತೀವಿ, ಈ ಥರದ ತಂಡ ಗಟ್ಟಿಮುಟ್ಟಾಗಿರುತ್ತೆ ಅಂತ ಅನ್ನೋದಕ್ಕೆ ಇವತ್ತು ಈ ಸಿನಿಮಾದಲ್ಲಿ ಬಂದಂಥ ರೆಸ್ಪಾನ್ಸೇ ಕಾರಣ. ಬೆಳಗ್ಗೆಯಿಂದ, ಯಾಕಂದರೆ ನಿನ್ನೆನೇ ಇದ್ರದ್ದು ಶೋ ಆಗಿತ್ತು, ನಿನ್ನೆ ರಾತ್ರಿಯಿಂದ ಹಿಡ್ಕೊಂಡು ಇಲ್ಲಿ ತನಕ ನನಗೆ ಬಂದಂಥ ಮೆಸೇಜಸ್ಸು ಒಂದು ಒಂದು ಕೂಡ ಪರವಾಗಿಲ್ಲ ರೀ, ಓಕೆ ಓಕೆ ಅಂತಲೂ ಬಂದಿಲ್ಲ ನನಗೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ನೋವಂಥದ್ದು. ಇನ್ಮೇಲೆ ಸಿನಿಮಾ ನಮ್ಮ ಕೈಯಲ್ಲಿಲ್ಲ, ಇಲ್ಲಿ ತನಕ ಈ ಒಂದು ಮಗು ನಮ್ಮ ಕೈಲಿತ್ತು, ಇನ್ನು ನಿಮ್ಮ ಮಡಿಲಿಗೆ ಹಾಕಿದ್ದೀವಿ. ನೀವು ಚೆನ್ನಾಗಿದೆ ಅಂತ ಅನ್ನೋದಕ್ಕಿಂತ ದೊಡ್ಡ ಪಬ್ಲಿಸಿಟಿ ಬೇರೆ ನಮಗೇನೂ ಬೇಕಾಗಿಲ್ಲ. ಮೌತ್ ಪಬ್ಲಿಸಿಟಿಗಿಂತ ಸ್ಟ್ರಾಂಗೆಸ್ಟ್ ಪಬ್ಲಿಸಿಟಿ ನೀವುಗಳಿದ್ದೀರಿ ಎಲ್ಲರೂ ನಮ್ಮ ಜೊತೆಯಲ್ಲಿ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ನಿಂತಿದ್ರಿ. ನೋಡಿ ಇಷ್ಟು ಕ್ಯಾಮ್ರಾಗಳಿಲ್ಲಿದೆ ಅಂತ ಅನ್ನೋದಾದರೆ ಇಷ್ಟು ಶಕ್ತಿ ನನ್ನ ನನ್ನ ಜೊತೆಯಲ್ಲಿ ಇರೋವಂಥದ್ದು ನೀವು. ಮತ್ತು ಈ ಮೌತ್ ಟಾಕ್ ಅನ್ನೋವಂಥದ್ದು ಖಂಡಿತವಾಗ್ಲೂ ಇನ್ನಿಂದ ಇಲ್ಲಿಂದ ಮೇಲೆ ನಿಮ್ಮ ಕೈಯಲ್ಲಿದೆ ಸಿನಿಮಾ. ಇದುವರೆಗೂ ನನಗೆ ಈ ಥರದ ಒಂದು ರೆಸ್ಪಾನ್ಸು ಕೊಟ್ಟಿರೋದಕ್ಕೆ ನಿಜಕ್ಕೂ ನಿನ್ನೆ ರಾತ್ರಿ ತುಂಬ ಟೆನ್ಷನ್ನಲ್ಲಿ ಮಲಗಿದ್ದೆ, ಇವತ್ತು ನೆಮ್ಮದಿಯಾಗಿ ಮಲ್ಕೋತೀನಿ.
ಸೆಕೆಂಡ್ ಹಾಫ್ ಅಲ್ಲಿ ಸಾಕಷ್ಟು ಟ್ವಿಸ್ಟ್ ಅಂತ ಕಾಣಿಸ್ತಿದೆ.
ಕರೆಕ್ಟ್
ಅದ್ರಲ್ಲಿ ಬಹಳ ಮುಖ್ಯ ಪ್ರೀ ಕ್ಲೈಮ್ಯಾಕ್ಸ್ ಇರುವಂತ ಒಂದಷ್ಟು ವಿಷಯಗಳಿದೆಯಲ್ಲ ಸರ್. ಕ್ಯಾಪ್ಟನ್ ಆದೇಶ ಕೊಟ್ಟಾಗಿದೆ.
ಕರೆಕ್ಟ್
ಆ ಎರಡೆರಡು ಕೇಸ್ ಒಟ್ಟೊಟ್ಟಿಗೆ ಸಿಕ್ಕಿದೆ ಸರ್. ಒಂದು ಟೂ, ಒಂದು ಮತ್ತೊಂದು ನಾಗವಲ್ಲಿ.
ಹೌದು ಹೌದು.
ಎರಡಕ್ಕೂ ನೀವೇ ಡೈನಮೋನೇ ಬೇಕಾಗುತ್ತಾ ಅಂತ.
ನೋಡಿ, ತುಂಬ ಏನಂದರೆ ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ಸ್ಗಳನ್ನು ನಾವು ಇಲ್ಲಿ ಇನ್ಕ್ಲೂಡ್ ಮಾಡಿದಾಗ ಬಹಳ ಒಂಥರ ಭಯದ ವಿಚಾರ ಇರುತ್ತೆ. ಇವತ್ತು ಆ ರೆಸ್ಪಾನ್ಸ್ ಇದೆ ಗೊತ್ತಾ, ಲಾಸ್ಟಲ್ಲಿ ನಾನು ಅದನ್ನು ಹೇಳಬೇಕಾ ಹೇಳ್ಬಾರ್ದಾ? ಇದು ನಮ್ಮ ಕನ್ನಡದ ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಒಬ್ಬರನ್ನ ಒಬ್ಬರ ಸಿನಿಮಾನ ಮತ್ತು ಅವರನ್ನು ಲೀಡ್ ಮಾಡುವಂಥ ಒಂದು ಸಿನಿಮಾ ಇದಾಗಿರುತ್ತೆ. ಇದು ಹಿಂದ್ಗಡೆ ಡೈರೆಕ್ಟರ್ ಇದ್ದಾರೆ, ಚುಚ್ತಾ ಇದ್ದಾರೆ ಇಲ್ಲಿ. ಅಲ್ಲ, ಆ್ಯಕ್ಚುಲಿ ಇದನ್ನು ಹೇಳಬಾರ್ದು. ತುಂಬ ಕುತೂಹಲಕರವಾದಂಥ ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿರುವಂಥದ್ದು ಈ ಸಿನಿಮಾದ ನಿರ್ದೇಶಕರು ಇದ್ದಾರಲ್ಲ, ಅವ್ರ ಜಾಣ್ಮೆ ಇದು. ಅವ್ರ ಹಿಂದಿನ ಸಿನಿಮಾ ಕರ್ವಾದಲ್ಲೂ ಕೂಡ ಅದೇ ಆಗಿತ್ತು. ಮತ್ತು ಈ ಸಿನಿಮಾದ ತಂಡ ಏನಿದೆಯಲ್ಲ, ಈ ಸಿನಿಮಾದ ಟೆಕ್ನಿಕಲ್ ತಂಡ ಸಿನಿಮಾ ಹೀರೋ ಅಂತ ಹೇಳ್ತೀನಿ. ಸಿನಿಮಾ ನಿರ್ಮಾಪಕರಿಗೆ ಖಂಡಿತವಾಗ್ಲೂ ಒಳ್ಳೇದಾದಾಗ ಇಂಥ ಇಷ್ಟು ಸಿನಿಮಾಗಳು ಈ ನಿರ್ಮಾಪಕರು ಮಾಡುವಂಥ ಶಕ್ತಿ ನೀವೆಲ್ಲರೂ ಕೊಡ್ತೀರಿ ಅಂತ ಅನ್ನೋವಂಥ ನಂಬಿಕೆ ನನಗೆ ಈಗ ಆಲ್ರೆಡಿ ಥಿಯೇಟ್ರಲ್ಲಿ ಬಂದಿದೆ. ಇನ್ನೊಂದಿಷ್ಟು ಥಿಯೇಟ್ರ್ಗಳನ್ನ ನೋಡುವಂಥದ್ದು ಆಲ್ ಓವರ್ ಕರ್ನಾಟಕ ನನಗೆ ಇದೇ ಥರದ ರೆಸ್ಪಾನ್ಸ್ ಬರ್ತಾ ಇದೆ. ಖಂಡಿತವಾಗ್ಲೂ ಇನ್ಮೇಲೆ ಶೋಸು ಇನ್ಕ್ರೀಸ್ ಆಗುತ್ತೆ, ಥಿಯೇಟ್ರು ಇನ್ಕ್ರೀಸ್ ಆಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. Thank you thank you thank you.
Okay sir, thank you.
ಯಾರು ಮಾತಾಡೋಣ?